ಪ್ರತಿಯೊಬ್ಬ ಆತ್ಮೀಯ ವೀಕ್ಷಕ ಮಿತ್ರರಿಗೆ ಈ ದಿನ ಕರ್ನಾಟಕದ ಅತಿ ದೊಡ್ಡ ಆನೆ ಬಿಡಾರ shivamogga ಜಿಲ್ಲೆ ಸಕ್ರೆಬೈಲಿನಲ್ಲಿರುವಂಥ ಆನೆ ಬಿಡಾರದಲ್ಲಿ ಮುಗ್ಧ ಆನೆಗಳ ತುಂಟಾಟ, ಆನೆಗಳ ಸ್ನಾನ ಹಾಗೂ ತುಂಗಾ ನದಿಯ ಹಿನ್ನೀರಿನಲ್ಲಿ
ಕಿಲಾಡಿ ಧ್ರುವ ಹ? ಧ್ರುವ ಲೇ ಧ್ರುವ,
ಬೋಟ್ ಪ್ರಯಾಣ.
ಅಶ್ವತ್ಥಾಮ ಕೂರು ಕೂರು ಕೂರು.
ಭಾನುವಾರದ ಈ ವೀಕೆಂಡ್ನಲ್ಲಿ ಒಂದು ವಿಶೇಷವಾದ ಪ್ರಕೃತಿ ಮಡಿಲಿಗೆ ಹೋಗೋಣ ಬನ್ನಿ.
ಎಸ್ ಎಸ್ ಅಶ್ವತ್ಥಾಮ.
ತುಂಬ ಅದ್ಭುತವಾಗಿ ಇರುವಂತಹ ಈ ಪ್ರದೇಶದಲ್ಲಿ ಆನೆಗಳು ಸ್ನಾನ ಮಾಡೋದೇ ಅದ್ಭುತ. ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಆನೆಗಳು ತುಂಗಾ ನದಿಯಲ್ಲಿ ಬಂದು ಸ್ನಾನ ಮಾಡಿ
ಹ್ಮ್
ಬರುವಂಥ ಪ್ರವಾಸಿಗರಿಗೆ ಮನೋರಂಜನೆಯನ್ನ ಕೊಡುವಂತಹ ಅದ್ಭುತವಾದ ದೃಶ್ಯಗಳನ್ನು ನೋಡ್ಬೋದು.
ತುಂಗೆ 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 ನೋಡು ಹೆಂಗಾಡ್ತದ.
ಅದರಲ್ಲಿ ತುಂಬ ಚಿಕ್ಕ ಆನೆ ತುಂಗೆ ಹಾಗೂ ತುಂಟ ಆನೆ ಧ್ರುವ ಹಾಗೂ ಇತರೆ ಹಲವಾರು ಆನೆಗಳಿವೆ. ಆನೆಗಳ ದರ್ಶನ ಪಡೆಯೋಣ, ಆನೆಗಳ ತುಂಟಾಟವನ್ನು ನೋಡೋಣ. ಈ ಮಾಹಿತಿ ತಮಗೇನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಕೊನೆಯವರೆಗೂ ವಿಡಿಯೋವನ್ನು ನೋಡಿ.
ಕೌಶಿಕ್ ಮುಂಡೋಗ್ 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 ಬೇಡ.
ವಿಡಿಯೋ ತುಂಬ ಸ್ವಾರಸ್ಯಕರವಾಗಿದೆ, ಸುಂದರವಾಗಿದೆ.
ಹ್ಮ್ ಕೌಶಿಕ್ ಮುಂಡೋಗು ಮುಂಡೋಗು ಹೊರಡೋಗು.
Wow. Wow.
ಅಷ್ಟೇ ಬಿಟ್ಟ ನೋಡಿಲ್ಲ ಆನೆ ನೀರಲ್ಲಿ ಹೋಯ್ತು. ನೋಡ ಆನೆ ನೀರು. ಆಯ್ತು. ನೋಡ, ಆ ಕಡೆ ಬರುತ್ತೆ ಈಗ, ನಿನ್ ಕಡೆ ಬರುತ್ತೆ ನೋಡ್ ಸೌನಿ. ಅಲ್ಲಿ ಮಾಡತ್ ನೋಡಿ ಈಗ, ಹಿಂಗ್ ಮಾಡತ್ ನೋಡು.
ಸರ್, ಎಲ್ಲ ಒಂದ್ ಕಡೆ ಹೋಗ್ತಿದೆ ಸರ್, ಬೋಟ್ ಬ್ಯಾಲೆನ್ಸ್ ಸಿಗಲ್ಲ.
ಹಾ ಸರ್.
ಇದು ಸಾಗರ್ ಅಂತ, ಇದು ಇದು shivamogga ಇದೆ ಊರಲ್ಲಿ. ಕ್ಯಾಪ್ಟನ್.
ಸರಿ ಬಾ, ಮಾಡಿಸ್ತೀನಿ ಬಾ. ಕೂತ್ಕೋ ಅಲ್ಲಿ, ಕೂತ್ಕೊಂಡಿರು, ನಾನು ಮಾಡಿಸ್ತೀನಿ. ಇಲ್ಲಿ ಬಿಸಿಲು, ಅಲ್ಲಿ ಕೂತ್ಕೊಂಡಿರು, ನಾ ಮಾಡಿಸ್ತೀನಿ.
ಆ ಕಡೆ ಕಾಣುತ್ತೆ ನೋಡಿ ಮೇಡಮ್, ಅದೇ ತುಂಗಾ ಡ್ಯಾಮ್ ಅಂತೇಳಿ, ಅಲ್ಲೇ ಗಾಜನೂರ್ ಡ್ಯಾಮ್ ಅಂತ ಕರೀತಾರೆ. ತುಂಗಾ ಡ್ಯಾಮ್ ಇದು ಬ್ಯಾಕ್ ವಾಟರ್ ಸರ್ ಇರೋದು. ಇದು ಇದು ಈ ನೀರಿದೆಯಲ್ಲ, ಇಂಡಿಯಾದಲ್ಲೇ ತುಂಬಾ ಸ್ವೀಟೆಸ್ಟ್ ವಾಟರ್ ಅಂದ್ರೆ ಇದೇ ನೀರು. ಅದಕ್ಕೆ ಗಂಗಾ ಸ್ನಾನ, ಸಿಹಿ ವನ ಅಂತ ಸಿಹಿ ವನ. ಹೌದು. ಈ ನೀರಲ್ಲಿ ಗೊಬ್ಬರ, ಏಮೆ ಎಲ್ಲ ತರ ಮೀನುಗಳು ಇರೋದು. ಈ ಡ್ಯಾಮ್ ಇದೆ, ಡ್ಯಾಮ್ ಇದೆಯಲ್ಲ, ಕರ್ನಾಟಕದಲ್ಲಿ ಅತಿ ಚಿಕ್ಕ ಡ್ಯಾಮ್ ಅಂದ್ರೆ ಇದೆ, ವಾಟರ್ ಕೆಪಾಸಿಟಿ. ವಾಟರ್ ಕೆಪಾಸಿಟಿ ಮೂರುವರೆ ಟಿ ಸಿ ಅಷ್ಟೇ ಇದೆ. ಹಾ, ಅಷ್ಟೇ. ಅಲ್ಲಿ ಒಂದು ಯೆಲ್ಲೋ ಕಲರ್ ಟ್ಯಾಂಕ್ ಕಾಣುತ್ತೆ ಲೆಫ್ಟ್ ಸೈಡ್ ಅಲ್ಲಿ. ಅಲ್ಲಿಂದನೇ shivamogga ಮೈನ್ ಸಿಟಿಗೆ twenty four into seven drinking water ಇಲ್ಲಿಂದನೇ ಸಪ್ಲೈ ಆಗೋದು. ಅದಕ್ಕೆ ಮೊದಲೆಲ್ಲ shivamogga ಹೆಸರಿದ್ದು ಸಿಹಿ ಮೊಗ್ಗೆ ಅಂತ, ಅಂದ್ರೆ ಇದು ಸ್ವೀಟ್ ವಾಟರ್ ಅಲ್ವಾ, ಸಿಹಿ ಮೊಗ್ಗೆ ಅಂತ ಊರ ಹೆಸರು. ಇವಾಗ shivamogga ಅಂತ ಮಾಡಿದ್ದಾರೆ. ಹೌದು.
ಈ ತುಂಗಾ ಭದ್ರಾ ನೇತ್ರಾವತಿ ಮೂರ್ ನದಿನೂ ಕುದುರೆಮುಖದಲ್ಲೇ ಹುಟ್ಟೋದು ಸರ್. ಅದಕ್ಕೆ ಅಲ್ಲಿ ಕರ್ಕ ಮೂಲ ಅಂತ ಕರೀತಾರೆ. ತುಂಗಭದ್ರಾ ಈ ಕಡೆ ಬರುತ್ತೆ, ತುಂಗ ರಿವರ್ ಡಿವೈಡ್ ಆಗ್ತವೆ. ತುಂಗ ಇಲ್ಲಿ ಬಂದ್ರೆ ಭದ್ರಾ ಲಕ್ಕವಳ್ಳಿ ಡ್ಯಾಮ್ ಅಂತ ಇದೆ, ಇಲ್ಲಿಂದ ನಲವತ್ತೈದು ಕಿಲೋಮೀಟರ್. ಅಲ್ಲಿ ಭದ್ರಾ ಹೋಗುತ್ತೆ. ನೇತ್ರಾವತಿ ಬಂದು ಧರ್ಮಸ್ಥಳ ಹೋಗುತ್ತೆ. ಮತ್ತೆ ತುಂಗಭದ್ರಾ ಎರಡು ಕೂಡೋದು ಇಲ್ಲಿಂದ ನಲವತ್ತು ಕಿಲೋಮೀಟರ್ ಇದೆ, ಕೂಡ್ಲಿ ಅಂತ ಕೂಡಲ ಸಂಗಮ ಅಂತಾರೆ. ಅಲ್ಲಿ ತುಂಗಭದ್ರಾ ಎರಡು ಕೂಡಿ ಹೊಸಪೇಟೆಗೆ ಹೋದ್ಮೇಲೆ ಅಲ್ಲಿ ತುಂಗಭದ್ರಾ ಡ್ಯಾಮ್ ಅಂತ ಕರೀತಾರೆ. ಮತ್ತೆ ಹೊಸಪೇಟೆಯಲ್ಲಿ ಹೊಸಪೇಟೆಯಿಂದ ಮತ್ತೆ ಮಂತ್ರಾಲಯ ಹೋಗುತ್ತೆ ಇವೆರಡು. ಮಂತ್ರಾಲಯಕ್ಕೆ ಹೋದ್ಮೇಲೆ ಅಲ್ಲಿ ಕೃಷ್ಣಾ ನದಿ ಜಾಯಿನ್ ಆಗುತ್ತೆ. ಮೂ ಹೌದು, ಲಾಸ್ಟಿಗೆ ಮೂರು ಸೇರಿ ಲಾಸ್ಟಿಗೆ ಬಂಗಾಳ ಕೊಲ್ಲಿ ಸಮುದ್ರಕ್ಕೆ ಎಂಡ್ ಆಗುತ್ತೆ. ಇದು ನೇತ್ರಾವತಿ ಹುಟ್ಟು ಹೋಗುತ್ತಲ್ಲ ಧರ್ಮಸ್ಥಳಕ್ಕೆ, ಅದು ಲಾಸ್ಟಿಗೆ ಅರಬ್ಬಿ ಸಮುದ್ರಕ್ಕೆ ಎಂಡ್ ಆಗುತ್ತೆ. ನಲ್ವತ್ ಕಿಲೋ ನಲ್ವತ್ತು
ಅಲ್ಲಿ ಜಾಯಿನ್ ಆಗುತ್ತಾ? ಜಾಯಿನ್ ಎಲ್ಲ ಆಗುತ್ತೆ.
ಕೂಡ್ಲಿ ಕೂಡ್ಲಿ ಕೂಡಲ ಸಂಗಮ ಅಂತ. ಏನ್ ಹೇಳಿ? ಇಲ್ಲ ಇಲ್ಲ, ನಲವತ್ತೇಳು ಆಗುತ್ತೆ. ಹೊಳೆ ಮೇಲೆ ಹೋದ್ರೆ ಜಾಸ್ತಿ ಆಗುತ್ತೆ. ನಿಮಗೆ ಭದ್ರಾವತಿ ಮೇಲೆ ಹೋದ್ರೆ ಹೌದು, ಹತ್ರ ಆಗುತ್ತೆ. ನೀರ್ ಮಧ್ಯದಲ್ಲೆಲ್ಲ ಬಲೆ, ಇದು ವಾಟರ್ ಬಾಟ್ಲ್ ಕಾಣುತ್ತಲ್ಲ, ಅವೆಲ್ಲ ಬಲೆಗಳು ಮೇಡಮ್. ಇಲ್ಲೇ ಲೋಕಲ್ಸ್ ಅವರು ಟೆಂಡರ್ ತಗೋತಾರೆ ಗೌರ್ಮೆಂಟ್ ಹತ್ರ, ಮೀನ್ ಬಲೆ ಹಿಡಿದು ಮೀನ್ ಮಾರ್ತಾರೆ.
ಮನೆ ನೋಡಿ ನೀನು ಬಂಗಾರ ಫೋಟೋ ಆ ಕಡೆ
ಸರ್, ಅಲ್ಲಿ ಲೆಫ್ಟ್ ಸೈಡ್ ಅಲ್ಲಿ ಕಾಣುತ್ತೆ ನೋಡಿ, ಅದೇ ತುಂಗಾ ಡ್ಯಾಮ್ ಅಂತೇಳಿ. ಇದು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯ ಪ್ಲಾನ್ ಮಾಡಿ ಕಟ್ಸಿರೋದು ಇದು. ಟೋಟಲ್ ಇಪ್ಪತ್ತೆರಡು ಗೇಟ್ ಇದೆ ನೋಡಿ. ಅಲ್ಲಿ ಬಿಡ್ತರ ಇದೆಯಲ್ಲ, ಅದು ಕೆಳಗೆ ಗ್ಯಾಪ್ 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 ಇದೆ ನೋಡಿ, ಅದೆಲ್ಲ ಗೇಟ್ಗಳು ಮೇಡಮ್. ಇಪ್ಪತ್ತೆರಡು ಗೇಟ್ ಇದೆ. ನಾವ್ ಇದೀವಲ್ವಾ, ಇಲ್ಲೊಂದ್ ನಲ್ವತ್ತಡಿ ಆಳ ಇದೆ. ಅಲ್ಲಿ ಡ್ಯಾಮ್ ಹತ್ರ ಎಪ್ಪತ್ತರಿಂದ ಎಪ್ಪತ್ತೈದು ಅಡಿ ಆಳ ಇದೆ. ಹೌದು, ಆ ಡ್ಯಾಮ್ ಇಂದ ಲೆಫ್ಟ್ ಸೈಡ್ ನೋಡಿದ್ರೆ ಅಲ್ಲಿ ಪವರ್ ಜನರೇಷನ್ ಕೂಡ ಆಗುತ್ತೆ sir. Twenty two gate open ಮಾಡಿದ್ರೆ ಪರ್ ಡೇಗೆ twenty four megawatt power generation ಆಗುತ್ತೆ. ಹೌದು, ಈ ಕಡೆ ಮುಂದೆ ಕಾಣುತ್ತಲ್ಲ ಫಾರೆಸ್ಟ್, ಇದೆಲ್ಲ ಭದ್ರಾ ಟೈಗರ್ ರಿಸರ್ವ್ ಫಾರೆಸ್ಟ್ ಅಂತ. ಕರ್ನಾಟಕದಲ್ಲಿ ಒಟ್ಟು ಐದು ಟೈಗರ್ ರಿಸರ್ವ್ ಫಾರೆಸ್ಟ್ ಇದೆ. ಇದು ಭದ್ರಾ ಟೈಗರ್ ರಿಸರ್ವ್, ಇದು ಫೈವ್ ಹಂಡ್ರೆಡ್ ಸ್ಕ್ವೇರ್ ಕಿಲೋಮೀಟರ್, ಅಂದ್ರೆ ದೊಡ್ಡ ಕಾಡಿದು.
ಅಲ್ಲಿ ಟೈಗರ್ಸ್ ಇದಾವ?
ಹೌದು, ಹೇಳ್ತೀನಿ ಹೇಳ್ತೀನಿ.
ಅಲ್ಲಿ ಹೇಗೆ ಹೇಗೆ ಹೋಗೋದು?
ದೊಡ್ಡ ಕಾಡಿದು. ಒಂದು ಕಾಡಲ್ಲಿ ಇಪ್ಪತ್ತೈದಕ್ಕೂ ಮೇಲೆ ಟೈಗರ್ ಇದ್ರೆ ಟೈಗರ್ ರಿಸರ್ವ್ ಫಾರೆಸ್ಟ್ ಅಂತ ಕರೀತಾರೆ. ಈ ಭದ್ರಾ ಟೈಗರ್ ರಿಸರ್ವ್ ಫಾರೆಸ್ಟ್ ಅಲ್ಲಿ ನಲ್ವತ್ತಾರು ಹುಲಿ ಇದೆ. ಐವತ್ತಕ್ಕೂ ಮೇಲೆ ಲೆಪರ್ಡ್, ಬ್ಲಾಕ್ ಪ್ಯಾಂಥರ್, elephant ಎಲ್ಲ ತರ ಅನಿಮಲ್ಸ್ ಇದೆ ಮೇಡಮ್. ಇಲ್ಲಿಂದ ಲಕ್ಕವಳ್ಳಿ ಅಂತ ಫಾರ್ಟಿ ಫೈವ್ ಕಿಲೋಮೀಟರ್ ಆಗುತ್ತೆ. ಅಲ್ಲಿ ಹೋದ್ರೆ ಸಫಾರಿ ಕೂಡ ಇದೆ. ಬೆಳಿಗ್ಗೆ ಆರು ಗಂಟೆಯಿಂದ ಎಂಟು ಗಂಟೆ, ಅಲ್ಲ ಅಲ್ಲ ಇದು ಬೇರೆ.
ಲಯನ್ ಸಫಾರಿ.
ಬೆಳಿಗ್ಗೆ ಆರಿಂದ ಎಂಟು, ಸಂಜೆ ಮೂರಿಂದ ಆರು, ಎರಡು ಟೈಮ್ ಸಫಾರಿ ಇರುತ್ತೆ. ಬೋಟು ಮತ್ತೆ ಜೀಪು ಎರಡು ಸಫಾರಿನೂ ಇರುತ್ತೆ. ಹೌದು,
ಲಕ್ಕವಳ್ಳಿ.
ಲಕ್ಕವಳ್ಳಿ ಅಂತ ಭದ್ರಾ.
ಭದ್ರಾ ಸಫಾರಿನೇ ಬೇರೆ ಸಿಂಹದ.